Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ನನ್ನ ಈ ವಿಡಿಯೋ ಅಕ್ಷಯ ತೃತೀಯದ ಅರ್ಥ. ಅಕ್ಷಯ ಅಕ್ಷಯ ಅಂದರೆ ಕೊನೆ ಇಲ್ಲದೆ ಇರುವಂಥದ್ದು, ಅಂದರೆ ಶಾಶ್ವತವಾಗಿ ಉಳಿಯುವಂಥದ್ದು. ಈ ದಿನ ಯಾವುದೇ ಕೆಲಸವನ್ನು ನಾವು ಕೈಗೊಂಡರೂ ಸಹ ಅದು ಶುಭಕರವಾಗಿ ನೆರವೇರುತ್ತೆ. ಆ ಕೆಲಸ ಶಾಶ್ವತವಾಗಿ ಪೂರ್ಣಗೊಳ್ಳುತ್ತದೆ. ಇದೇ ಅಕ್ಷಯ ತೃತೀಯದಂದು ಕೃಷ್ಣ ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ಕೊಡುತ್ತಾರೆ. ಇದರ ಅರ್ಥ ಕೊನೆ ಇಲ್ಲದಷ್ಟು ಅನ್ನದಾನವನ್ನು ಮಾಡುವುದು. ಹಣವಿಲ್ಲದಿದ್ದರೂ ಈ ದಿನ ನಾವು ಬಂಗಾರ ಕೊಂಡ್ಕೊಳ್ಬೇಕು ಅನ್ನೋರಿಗೆಲ್ಲ ಈ ಒಂದು ಕಿವಿ ಮಾತು. ಅಕ್ಷಯ ತೃತೀಯ ಅಂದರೆ ಕೇವಲ ಹಣದಿಂದ ಬಂಗಾರದಿಂದ ಮಾತ್ರ ಪೂರ್ಣಗೊಳ್ಳುವುದಿಲ್ಲ. ಯಾರಿಗೆ ಆಗಲಿ ಮನಸ್ಫೂರ್ತಿಯಾಗಿ ಒಂದು 4 ಜನಕ್ಕೆ ಅನ್ನದಾನ ಮಾಡುವುದು ನಿಜವಾದ ಅಕ್ಷಯ ತೃತೀಯದ ಅರ್ಥ. ಅಷ್ಟೇ ಅಲ್ಲ, ಈ ದಿನದಂದು ತ್ರೇತಾಯುಗ ಆರಂಭವಾಗುತ್ತದೆ. ಮಹರ್ಷಿ ವೇದವ್ಯಾಸರು ಈ ದಿನ ಮಹಾಭಾರತವನ್ನು ಬರೆಯಲು ಶುರುವಾದ ಶುಭ ದಿನ. ಈ ದಿನವೇ ಅಕ್ಷಯ ತೃತೀಯವೆಂದರೆ ಎಲ್ಲವನ್ನೂ ಖರೀದಿ ಮಾಡುವುದು ಮಾತ್ರವಲ್ಲ, ಚಿನ್ನದಂತಹ ಕೆಲಸವನ್ನು ಮಾಡಿದರೆ ಅದು ಪರಿಪೂರ್ಣಗೊಳ್ಳುತ್ತದೆ, ಶಾಶ್ವತವಾಗುತ್ತದೆ ಎಂದು ಅಕ್ಷಯ ತೃತೀಯದ ಅರ್ಥ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ, ಆತ್ಮೀಯರಿಗೂ, ವಿದ್ಯಾರ್ಥಿಯರಿಗೂ, ಗೆಳೆಯರಿಗೂ ಎಲ್ಲರಿಗೂ ಸಹ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಇಷ್ಟೆಲ್ಲ ವಿಶೇಷತೆ ಇರುವ ಅಕ್ಷಯ ತೃತೀಯನ ನಾವು ಸೆಲೆಬ್ರೇಟ್ ಮಾಡಬೇಕಲ್ವಾ? ಸೊ ನಮ್ಮನೆಗೆ ಹಾಲಿಡೇಸ್ಗೆ ನಮ್ಮಕ್ಕ ಮಗ ಬಂದಿದ್ದರು. ಸೊ ನಾವು ಫ್ಯಾಮ್ಲಿ ಜೊತೆ ಎಲ್ಲ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿದ್ರಿ. ತುಂಬ ದೂರ ಅಂತೂ ಏನು ಹೋಗಲಿಲ್ಲ. ಕೋಲಾರದಲ್ಲಿರುವಂತಹ ಬೇರೆ ಬೇರೆ ದೇವಸ್ಥಾನಗಳಿಗೆ, 5 ದೇವಾಲಯಗಳಿಗೆ ಈ ದಿನ ನಾನು ವಿಸಿಟ್ ಮಾಡಿದ್ನಿ. ಸೊ ಎಲ್ಲೆಲ್ಲ ವಿಸಿಟ್ ಮಾಡಿದೆ, ನಮ್ಮ ಕೋಲಾರದಲ್ಲಿರುವಂತಹ ದೇವಾಲಯಗಳ ಮಹತ್ವನ ನಾನು ತಿಳಿಸ್ಕೊಡ್ತೀನಿ, ಬನ್ನಿ. ಕೋಲಾರ ಚಿನ್ನದ ನಾಡು ಎಂತಲೇ ಕರೆಯುವ ನಮ್ಮ ಕೋಲಾರದಲ್ಲಿ ಅನೇಕ ವಿಶೇಷತೆಗಳನ್ನು ನಾವು ಕಾಣಬಹುದು. ಅನೇಕ ಪ್ರವಾಸಿ ತಾಣಗಳನ್ನು ನಾವು ಕಾಣಬಹುದು. ಇನ್ನು ಅದ್ಭುತವಾಗಿರುವಂತಹ ಇತಿಹಾಸ ಹೊಂದಿರುವ ದೇವಾಲಯಗಳನ್ನು ಸಹ ನಾವು ಕಾಣಬಹುದು. ಕೋಲಾರದಲ್ಲಿ KGF ಅಂತಲೂ ಫೇಮಸ್ಸೇ. Gold field, Kolar gold field ಅಂತಲೇ KGF ಅನ್ನು ನಾವು ಕರಿತೀರಿ. ಇನ್ನು ನಮ್ಮ ಕೋಲಾರ ಅಂತೂ ಹಾಲು ಉತ್ಪನ್ನಕ್ಕೆ ಮೊದಲಿನ ಸ್ಥಾನ ಇದೆ. ಕೋಲಾರವನ್ನ ಮೊದಲು ಕೋಲಾಲಪುರ, ಕೋಲಾಲ ಎಂತಲೂ ಸಹ ಕರೆಯುತ್ತಿದ್ದರು. ಇತಿಹಾಸದಿಂದ ನೋಡೋದಾದ್ರೆ ಕೋಲಾರ ಗಂಗರ ರಾಜಧಾನಿಯಾಗಿತ್ತು. ಅದರಲ್ಲೂ ಗಂಗರ ನೆನಪು ಅಂತ ಹೇಳಿದ್ರು ತಪ್ಪಿಲ್ಲ. ಗಂಗರು ನಿರ್ಮಿಸಿರುವಂತಹ ಕೋಲಾರಮ್ಮ ತಾಯಿ ದೇವಾಲಯ. ಈ ಚಿನ್ನದ ನಾಡಿನಲ್ಲಿ ಕೋಲಾರಮ್ಮ ತಾಯಿಯನ್ನು ಕೋಲಾರದ ಆದಿ ದೇವತೆ ಎಂತಲೇ ಕರೆಯುತ್ತೇವೆ.
ಸೊ ನಾವು ಕುಟುಂಬದ ಸಮೇತ ಮೊದಲು ವಿಸಿಟ್ ಮಾಡಿದ್ದಂತಹ ಟೆಂಪಲ್ ಕೋಲಾರ ಬಸ್ ಸ್ಟಾಪ್ ಹತ್ರ ಇರುವಂತಹ ಶಾರದಾ ಟ್ಯಾಕಿಸ್ ನಿಯರ್ ನಂಜುಂಡೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾನು ವಿಡಿಯೋ ಫೋಟೋ ಏನೂ ತಗೊಳಕ್ಕೆ ಆಗಲಿಲ್ಲ, ಯಾಕಂದರೆ ಅವರು ತುಂಬ ಬೇಗ ದೇವಸ್ಥಾನವನ್ನು ಕ್ಲೋಸ್ ಮಾಡೋದ್ರಿಂದ ನಾವು ಅರ್ಜೆಂಟಾಗಿ ದರ್ಶನ ಮಾಡ್ಕೊಂಡು ಬಂದ್ರಿ. ಆ ದೇವಾಲಯ ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ತುಂಬ ಚೆನ್ನಾಗಿದೆ ನಂಜುಂಡೇಶ್ವರ ದೇವಸ್ಥಾನ. ಇದು ಶಾರದಾ ಟ್ಯಾಕಿಸ್ ನಿಯರೇ ಇದೆ ಟೆಂಪಲ್ಲು, ನಂಜುಂಡೇಶ್ವರ ಟೆಂಪಲ್. ಸೊ ಈ ದೇವಸ್ಥಾನ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಒಂದು 10 ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಸಾಕು, ಈ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ. ಅಕ್ಷಯ ತೃತೀಯ ಆಗಿದ್ರಿಂದ ಇಲ್ಲೂ ಸಹ ವಿಶೇಷ ಪೂಜೆಗಳನ್ನ ಮಾಡ್ತಿದ್ರು. ಇಲ್ಲಿ ಸಹ ಅರ್ಚನೆಯನ್ನು ಮಾಡಿಸೋ ಮೂಲಕ ದೇವರ ದರ್ಶನನ ಮುಗಿಸ್ಕೊಂಡು ಒಂದು ಸ್ವಲ್ಪ ಫೋಟೋಶೂಟ್ನ ಮಾಡಿಕೊಂಡು ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದ ಟೆಂಪಲ್
ನಮ್ಮ ಕೋಲಾರಕ್ಕೆ ಫೇಮಸ್ ಆಗಿರುವಂತಹ ಟೆಂಪಲ್ ಕೋಲಾರ ನಲಗಂಗಮ್ಮ ದೇವಸ್ಥಾನ. ಈ ತಾಯಿಯ ದರ್ಶನವನ್ನು ಮಾಡಿದವರೇ ಯಾರೂ ಸಹ ಇಲ್ಲ. ಈ ತಾಯಿಗೆ ಆಗಿಂದ ಈಗಲೂ ಸಹ ಅನೇಕ ಭಕ್ತರು, ಅದರಲ್ಲೂ ಮಕ್ಕಳಿಗೆ ಅಮ್ಮ ಆ ರೀತಿ ಆದರೆ ತಾಯಿಗೆ ಹರಕೆಯನ್ನು ಹೊತ್ತು ಇಲ್ಲಿ ಬಂದು ಪೂಜೆಯನ್ನು ಸಲ್ಲಿಸ್ತಾರೆ. ತಾಯಿ ನಲ್ಗಂಗಮ್ಮ ತಾಯಿಯ ದರ್ಶನಕ್ಕೆ ನಾವಿದನ್ನು ಹೋದ್ರಿ. ನಲ್ಗಂಗಮ್ಮ ತಾಯಿಯ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನೋಡಿ, ನನ್ನ ಜೊತೆ ನಿಮಗೂ ಸಹ ನಮ್ಮ ಕೋಲಾರದ ನಲ್ಗಂಗಮ್ಮ ತಾಯಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಈ ಟೆಂಪಲಲ್ಲಿ ನನ್ನ ಹೋಲ್ಡ್ ಸ್ಟೂಡೆಂಟ್ ಒಬ್ಬರು ಸಿಕ್ಕಿದ್ರು. ಸೊ ಎಲ್ಲೋ ನೋಡಿದ್ದೀನಲ್ಲ ಅಂತ ಅಂದ್ಕೊಳ್ತಾ ಇದ್ರೆ ನನಗೆ ಅಷ್ಟು ಗುರ್ತು ಸಿಕ್ಕಿಲ್ಲ, ನನ್ನ ಸ್ಟೂಡೆಂಟೇ ಅಂತ ನಾನೇ ಮಾತಾಡಿಸ್ದೆ. ಅವಳಿಗೊಂದು ಪುಟ್ಟು ಬೇಬಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದ್ದಾಳೆ. ಅವಳಂತೂ ತುಂಬಾ ಇಷ್ಟ ಆದ್ಲು ನನಗೆ. ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇದ್ಲು. ಒಂಥರ ಅವಳನ್ನ ಮುಟ್ಟಿದ್ರೆ ಸಾಕು ಅವಳಿಗೆ ಕೋಪ ಬರ್ತಿತ್ತು. ಸೊ ಆ ಪುಟಾಣಿಯನ್ನು ನೋಡ್ಕೊಂಡು ಮಾತಾಡಿಕೊಂಡು ನಲ್ಗಂಗಮ್ಮ ತಾಯಿಯ ದರ್ಶನವನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದ ಟೆಂಪಲೇ ನೋಡಿ. ಈ ದಾರಿಯನ್ನು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ನೆಕ್ಸ್ಟ್ ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ. ಈ ಒಂದು ಅದ್ಭುತ ದೇವಾಲಯ ಆಲ್ರೆಡಿ ನಾನು ವಿಡಿಯೋ ಸ್ಟಾರ್ಟ್ ಮಾಡುವಾಗಲೇ ಕೋಲಾರಮ್ಮನ ತಾಯಿಯ ಮಹತ್ವದ ಬಗ್ಗೆ ತಿಳಿಸಿದ್ದೀನಿ. ನಮ್ಮ ಕೋಲಾರದ ಆದಿ ದೇವತೆ ಅಂತಲೇ ಸಹ ಕರಿತೀರಿ. ಇದಿರೋದು ಕೋಲಾರದ ಬಸ್ ಸ್ಟಾಪಿಂದ ನಲ್ಗಂಗಮ್ಮ ದೇವಸ್ಥಾನ ಮುಂದಕ್ಕೆ ಇನ್ನೊಂದು ಸ್ವಲ್ಪ ಹೋಗಬೇಕು. ವುಮೆನ್ಸ್ ಕಾಲೇಜ್ ನಮ್ಮ ಕೋಲಾರ್ಗೆ ತುಂಬ famous college. So women's college opposite ಇರೋದೇ ಕೋಲಾರಮ್ಮ ಟೆಂಪಲ್. ಕೋಲಾರಮ್ಮ ಟೆಂಪಲ್ ಅಡ್ರೆಸ್ ಅಂತೂ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಸೊ ಕೋಲಾರಮ್ಮ ತಾಯಿಯ ದರ್ಶನವನ್ನು ಮಾಡಿದವರು ಸಹ ಯಾರೂ ಇಲ್ಲ. ಇಲ್ಲಿ ಜಾತ್ರಾ ಮಹೋತ್ಸವ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಇನ್ನೊಂದು ಸ್ಪೆಷಲ್ ಇದೆ ಕೋಲಾರಮ್ಮ ಟೆಂಪಲಲ್ಲಿ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಿಂದೆ ನಾನು ಕೋಲಾರಮ್ಮ ತಾಯಿಯ ಮಹತ್ವ ಹೇಳುವಾಗ ಹೇಳಿದ್ದೀನಿ. ಇಲ್ಲಿ ಸಹ ಹೇಳ್ತಾ ಇದ್ದೀನಿ. ಇಲ್ಲಿ ಕೋಲಾರಮ್ಮ ತಾಯಿಯನ್ನು ನಾವು ಡೈರೆಕ್ಟಾಗಿ ದರ್ಶನ ಮಾಡ್ಕೊಳ್ಳಲ್ಲ, ಕನ್ನಡಿಯ ಮುಖಾಂತರ ಆ ತಾಯಿಯನ್ನು ನೋಡ್ತೀರಿ. ಯಾಕಂದರೆ ಆ ತಾಯಿಯ ಉಗ್ರ ರೂಪವನ್ನು ನಾವು ಡೈರೆಕ್ಟಾಗಿ ನೋಡಬಾರ್ದು ಅಂತ ಕನ್ನಡಿಯ ಪ್ರತಿಬಿಂಬದಿಂದ ನಾವು ಕೋಲಾರಮ್ಮ ತಾಯಿಯ ದರ್ಶನವನ್ನು ಮಾಡ್ಕೊಳ್ತೀರಿ. ನನ್ನ ಜೊತೆ ನಿಮಗೂ ಸಹ, ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಸಹ ಕೋಲಾರಮ್ಮ ತಾಯಿಯ ದರ್ಶನವನ್ನು ಈ ವಿಡಿಯೋದಲ್ಲಿ ಮಾಡಿಸ್ತಾ ಇದ್ದೀನಿ.
ತಾಯಿ ಕೋಲಾರಮ್ಮ ತಾಯಿಯ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ಕೋಲಾರಮ್ಮ ದೇವಸ್ಥಾನನ ಮುಗಿಸ್ಕೊಂಡು, ಇಲ್ಲಂತೂ ತುಂಬ ಜನನೇ ಇವತ್ತು ಅಕ್ಷಯ ತೃತೀಯ ಆಗಿದ್ರಿಂದ ತುಂಬ ಜನಕ್ಕೆ ಅನ್ನದಾನ ಮಾಡ್ತಾಯಿದ್ರು. ಮತ್ತು ಬಿಸಿಲಿಂದ ಬಳಲ್ತಾ ಇದ್ದಾರೆ ಅಂತ ಮಜ್ಜಿಗೆ ಪ್ಯಾಕೆಟ್ಸ್ನು ಸಹ ನಮಗೆಲ್ಲ ಕೊಡ್ತಿದ್ರು. ಇಲ್ಲಿ ಟೆಂಪಲಲ್ಲಿ ಸ್ವಲ್ಪ ಆಚೆ ಬಂದು ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು, ಯಾಕಂದರೆ ಕೋಲಾರಮ್ಮ ಟೆಂಪಲ್ ಔಟ್ಸೈಡ್ ಅಂತೂ ತುಂಬಾ ಚೆನ್ನಾಗಿದೆ. ಬಿಸಿಲಾಗಿದ್ರಿಂದ ಹುರಿ ಬಿಸಿಲಲ್ಲಿ ಕೋಲಾರಮ್ಮ ತಾಯಿ ಆವರಣದಲ್ಲಿ ನಾವು ಹೆಚ್ಚಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಬಿಸಿಲಿತ್ತು. ಸ್ವಲ್ಪ ನೆರಳಿರೋ ಕಡೆ ನಾವು ಫೋಟೋಶೂಟ್ನ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿರೋ ಟೆಂಪಲೇ ಸೋಮೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿಯೂ ಸಹ ಸ್ವಾಮಿ ಸೋಮೇಶ್ವರ ಸ್ವಾಮಿಯ ಈಶ್ವರ ದರ್ಶನ ತುಂಬ ಚೆನ್ನಾಗಿ ಆಯಿತು. ಈ ದೇವಸ್ಥಾನನ ಮುಗಿಸ್ಕೊಂಡು ನಾವು ನೇರವಾಗಿ ಮನೆಗೆ ರಿಟರ್ನ್ ಆದ್ರಿ. ಸೊ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೊಮ್ಮೆ ಭೇಟಿ ಆಗೋಣ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.